ಸಿದ್ದರಾಮಯ್ಯವರು ನಮ್ಮ ಒಡವೆಗೆ ಬ್ಯಾಂಕಲ್ಲೆಲ್ಲ ಅಡಿ ಇದಕ್ಕಿದ್ದಾರೆ, ಅದು ಸ್ಟಾಂಪ್ ಡ್ಯೂಟಿ ಒಂದು ಲಕ್ಷಕ್ಕೆ ಐನೂರು ರೂಪಾಯಿ ಅಂತ. ಯಾರ ಮನೆ ಹಾಳು ಹಾಳು ಮಾಡಿದ್ರೆ ಅವನೇ ಅವನಿಗೆ ಹೊಟ್ಟೆಗೆ ಏನು ತಿಂದ ನಾನು ಗೊತ್ತಿಲ್ಲ ಅವ್ರಿಗೆ. ಎಷ್ಟು ಜನ ಬಡವರು ಇದ್ದಾರೆ, ಎಷ್ಟು ಜನ ನಮ್ಮ ಒಡವೆ ಆಡೋಕ್ಕೆ ಅವನು ಯಾರು ಕಾಸು ಕೇಳೋಕ್ಕೆ? ಇದೆಲ್ಲ ತುಂಬ ಪ್ರಾಬ್ಲಮ್ ಇದೆ. ಅವೆಲ್ಲ ಎಲ್ಲ ಫ್ರೀ ಎಲ್ಲ ಯಾರು ಜನ ಕೇಳಿದ್ರು? ಯಾರು ಕೇಳಿಲ್ಲ. ಕೊಟ್ಟಿದ್ದೇ ಪ್ರಾಬ್ಲಮ್ ಅವನು ಕೊಟ್ಟು ಕೊಟ್ಟು ಅವನು ಜನಕ್ಕೆಲ್ಲ ಹಾಳು ಮಾಡಿದ್ದಾರೆ ಸರ್. ದಯವಿಟ್ಟು ಅದನ್ನು ಕಿತ್ತಾಕ್ಬೇಕು.
ಬಿ ಜೆ ಪಿಗೆ ಓಟ್ ಮಾಡೋದು, ಗೊತ್ತಾಯ್ತಾ? ಬಿ ಜೆ ಪಿ ಅಂದರೆ ಎಲ್ಲ ಕಡೆ ಬಿ ಜೆ ಪಿ ಬರೋದಿಲ್ಲ. ಮೋದಿ ಅಕಸ್ಮಾತ್ ಬಂದರೆ ದೇಶಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಅಷ್ಟೇ.
ಎಲ್ಲ ಕಡೆ ಬರ್ತೇ ಹೇಳಿ ಸಮಯ, ಯಾಕೆ ಭಯ ಪಡ್ತೀರಾ?
ಅಲ್ಲ, ಬರಲ್ಲ ಸಾಮಾನ್ಯವಾಗಿ, ಹೇಳೋಕ್ಕಾಗಲ್ಲ, ಅವೆಲ್ಲ ಹೇಳೋಕ್ಕಾಗಲ್ಲ.
ಎಲ್ಲ ಬರ್ತೆ ಒಂದು.
ಜನ ಯಾವ ಉಲ್ಟಾ ಸೀದಾ ಹೋಗ್ತಾರೆ, ಇಂಟರ್ಕೆ ಆಗ್ತಾರೆ ಅಂತ ನಮಗೆ ನಮಗೇನು ಗೊತ್ತು, ಇಂಟರ್ಕೆ ಆಗ್ತಾರೆ ಅಂತ ಏನು ಗೊತ್ತಿಲ್ಲ. ಮೋದಿ ಬಂದರೆ ಭಾಳ ಒಳ್ಳೆಯದು ದೇಶಕ್ಕೆ.
ಸನ್ಮಾನ್ಯ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ದೇಶಕ್ಕೆ ಬರಬೇಕು, ಇನ್ನೊಂದು ಹತ್ತು ವರ್ಷ ಅವರೇ ಇರಬೇಕು. ಕಾರಣ ಏನಂತಂದರೆ ಎಲ್ಲರಲ್ಲೂ ನೆಗೆಟಿವ್ ಪಾಸಿಟಿವ್ಸ್ ಇರುತ್ತೆ. ಯಾವುದೋ ಒಂದಷ್ಟು ನೆಗೆಟಿವ್ ತಗೊಂಡು ಇವರೆಲ್ಲನೂ ಪಾಸಿಟಿವ್ಸ್ ಇರುವುದ ಯಾರೂ ಬಿಡಬಾರ್ದು. ವೈದ್ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳ ಮೇಲೆ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಲಿ, ವ್ಯಕ್ತಿ ದ್ವೇಷ ಮಾಡಬಾರ್ದು. ಮೋದಿ ಮೇಲೆ ಯಾಕೆ ದ್ವೇಷ ಮಾಡ್ಬೇಕು ಇವರು? ಒಳ್ಳೆ ಕೆಲಸಗಳು ಮಾಡೇ ಇಲ್ವ ಇವರು? ಒಳ್ಳೆ ಕೆಲಸಗಳು ಬೇಕಾದಷ್ಟಾಗಿದೆ. ಇನ್ನು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆದಮೇಲೆ ಮೋದಿಯವರು ಒಳ್ಳೆ ಕೆಲಸ ಏನೇನು ಮಾಡವ್ರೆ ಅಂತ ಅವೆಲ್ಲ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆದಮೇಲೆ ಗೊತ್ತಾಯ್ತದೆ ಜನಗಳಿಗೆ. ಈಗ ಗೊತ್ತಾಗೋದಿಲ್ಲ ಅದು. ಯಾಕೆಂದರೆ ಯಾವುದೇ ಒಂದು ಬದಲಾವಣೆಗಳು, ಹೊಸ ಬದಲಾವಣೆಗಳು ಬಂದಾಗ ಅದು ವಸ್ತ್ರದಲ್ಲಿ ಯಾವುದು ಗೊತ್ತಾಗೋದಿಲ್ಲ. ಹಂಗಾಗಿ ಅದಕ್ಕೆ ಕಾಯಬೇಕು ಅಂದರೆ ದೀರ್ಘಾವಧಿ ಯೋಜನೆಗಳು ಮುಖ್ಯ ಆಯ್ತವೆ. ಶಾರ್ಟ್ ಟರ್ಮು ಶಾರ್ಟ್ ಕಟ್ ಹಾಕೊಂಡಾಗ ಇವರೆಲ್ಲ ಶಾರ್ಟ್ ಟರ್ಮು. ಬೇರೆಯವ್ರ ಯೋಜನೆಗಳೆಲ್ಲ ಏನಂತಂದರೆ ಆ ಗಳಿಗೆಗೆ ಏನಾದ್ರು ಸಿಗ್ಬೇಕು ಜನಗಳಿಗೆ ಅಂತಲ್ಲ, ದೇಶಕ್ಕೆ ಒಳ್ಳೇದಾಗಬೇಕು ಅಂತಂದಾಗ ಈಗ ನಮ್ಮ ದೇಶನೂ ಅಮೇರಿಕದ ಥರ, ರಷ್ಯಾ ಥರ, ಬೇರೆ ಥರ ದೊಡ್ಡ ದೊಡ್ಡ ದೇಶಗಳು ಶ್ರೀಮಂತ ಜಪಾನ್ ಥರ ಆಗಬೇಕು ಅಂತಂದರೆ ಈ ಥರ ನಿರ್ಧಾರಗಳು ತಗೊಳ್ಳೇಬೇಕು. ಹಂಗಾಗಿ ಇದು ಈಗ ಸ್ವಲ್ಪ ಅದು ಜನಗಳಿಗೆ ಎಸ್ ಏನೋ ಸಿಗ್ತಾ ಇಲ್ಲ ನಮಗೆ ಅಂತ ಅನ್ನಿಸ್ಬೋದಷ್ಟೇ. ಇದು ಅವ್ರ ಯೋಜನೆಗಳು ದೊಡ್ಡವಿವೆ, ಒಳ್ಳೆ ಕೆಲಸ ಮಾಡ್ತವ್ರೆ. ಜಮ್ಮು ಕಾಶ್ಮೀರದ ವಿಚಾರ ಇರ್ಬೋದು, ರಾಮ ಮಂದಿರದ ವಿಚಾರ ಇರ್ಬೋದು. ಈಗ ರಾಮ ಮಂದಿರ ಏನಂತಂದರೆ ಎಲ್ಲ ಧರ್ಮದವ್ರಿಗೂ ಅವ್ರವ್ರ ದೇವ್ರು ಬೇಕು ಅಂದಾಗ ನಮ್ಮ ಧರ್ಮದವ್ರಿಗೂ ಒಂದು ದೇವ್ರು ಬೇಕೇ ಬೇಕಲ್ವ. ಹಂಗಾಗಿ ಎಲ್ರಿಗೂ ಒಬ್ಬೊಬ್ರದ್ದು ಅವ್ರ ಧರ್ಮ ಅವ್ರು ಬಿಟ್ಬಿಡ್ತೀವಿ ಅಂತಂದಾಗ ನಾವು ಬಿಟ್ಬಿಡ್ಬೋದು. ಎಲ್ಲರಿಗೂ ಬೇಕು ಅಂದಾಗ ಎಲ್ರಿಗೂ ಒಂದೊಂದು ಬೇಕೇ ಬೇಕು. ಹಂಗಾಗಿ ರಾಮ ಮಂದಿರದ ವಿಚಾರ ಇರ್ಬೋದು, ಈ ಭೂಮಿ ಇರೋ ಗಂಟನೂ ಮೋದಿ ನೆನೆಸ್ಕೋತಾರೆ. ಅದು ರಾಮ ಮಂದಿರದ ವಿಚಾರದಲ್ಲಿ ಅದು ಯಾವ ಕಾರಣಕ್ಕೂ ಮೋದಿ ಇಲ್ದರೆ ಆಗ್ತಿರ್ಲಿಲ್ಲ. ಅದು ಅದು ಆಗಲೇಬೇಕಿತ್ತು. ಅದು ಯಾವತ್ತಿದ್ರೂ ಸಮಸ್ಯೆಗಳಾಗೇ ಉಳ್ಕೋತಿತ್ತು ಇವೆಲ್ಲ. ಜಮ್ಮು ಕಾಶ್ಮೀರದ ವಿಚಾರ ಇರ್ಬೋದು, ಈಗ ಪಿ ಒ ಕೆನೂ ಕೂಡ ನೆಕ್ಸ್ಟು ಅಮಿತ್ ಶಾ ಅವರು ನಮ್ಮ ಪ್ರಾಣ ಹೋದ್ರು ಸರಿ ಅದನ್ನು ತಗೋತೀವಿ ಅಂತ ಹೇಳೋರೆ.
ಅದನ್ನು ತಗೊಳ್ಳಿ. ಈಗ ಇವರೆಲ್ಲರೂ ಗಡಿಗಳಿಲ್ಲದ ದೇಶ ಇರಬೇಕು ಅಂತ ನಮ್ಮ ಆಸೆ ಇರೋದು. ಆದರೆ ಅವರು ಬಂದೂಕು ಹಿಡ್ಕೊಂಡು ನಿಂತಿರುವಾಗ ನಾವು ಹಿಡ್ಕೊಂಡು ನಿಂತ್ಕೊಳ್ಳಬೇಕಲ್ಲ, ನುಗ್ಬಿಡ್ತಾರಿಲ್ಲ ಅಂದ್ರೆ. ಈಗ ಬೇರೆ ದೇಶಕ್ಕೆ ಹೋಗಿ ಇವರು ತಿರ್ಗಾಡಿ ಏನು ಸುಮ್ಮನೆ ಬಿಟ್ಬಿಟ್ಟಾರೆ? ಯಾರು ಬಿಟ್ಬಿಡೋದಿಲ್ಲ, ಹೋಗಲ್ಲಿ ಹಿಡ್ಕೊ ಒಳಕಾಕ್ತಾರೆ ಫಸ್ಟು. ಹಂಗಾಗಿ ಅವೆಲ್ಲ ಆಗೋದಿಲ್ಲ. ಅವ್ರವ್ರ ದೇಶ ಅವ್ರವ್ರು ಕಾಪಾಡ್ಕೋಬೇಕು. ಈಗ ಇವರು ಯಾವ ಥರ ಈಗ ಟೆರರಿಸಮ್ನ ನಾವು ಹೇಳೋದೇನೆಂದರೆ, ಯಾವುದೇ ಧರ್ಮದಲ್ಲಿ ಮತಾಂಧ್ರನ ಇದಾಗ್ಬ ಇದಾಗಬಾರ್ದು, ಮತಾಂಧ್ರನ ಓಲೈಕೆ ಮಾಡಬಾರ್ದು ಅಷ್ಟೇ. ಎಲ್ರಿಗೂ ಇರಬೇಕು, ಎಲ್ರಿಗೂ ಒಳ್ಳೇದಾಗಲಿ. ಆದರೆ ಮತಾಂಧ್ರ ಯಾರೂ ಓಲೈಕೆ ಮಾಡಬಾರ್ದು. ಹಂಗಾಗಿ ಮೋದಿ ಇನ್ನೊಂದು ಇಪ್ಪತ್ತು ವರ್ಷ ಇರ್ ಮೋದಿ ಅಂತವರು ಬೇಕು ಮುಂದಕ್ಕೆ ಇನ್ನೊಂದು ಇಪ್ಪತ್ತು ವರ್ಷ ಇರಲಿ, ಒಳ್ಳೇದಾಗಬೇಕು. ಮೋದಿ ಈ ಸಲ ಪ್ರೈಮ್ ಮಿನಿಸ್ಟರ್ ಆಗೋದು ತಪ್ಸೋಕೆ ಯಾರ ಕೈಲೂ ಆಗೋದಿಲ್ಲ, ಹಾಗೇ ಆಗ್ತಾರೆ.
ಇಲ್ಲೆಲ್ಲ ಮೋದಿನೇ. ಮೋದಿ ಒಳ್ಳೆ ಕೆಲಸ ಮಾಡಿದ್ದಾರೆ, ರಾಮ ಮಂದಿರ ಕಟ್ಟಿದ್ದಾರೆ, ಮುನ್ನೂರ ಎಪ್ಪತ್ತು ಇದು ಅಡಿ ಮಾಡಿದ್ದಾರೆ. ಅದರಿಂದ ಮೋದಿನೇ ಗೆಲ್ಲಬೇಕು ಅಂತ ನಾವೆಲ್ಲ ಇಚ್ಛೆ ಪಡ್ತೀವಿ.
ಈಗ ಈಗ ಎಲೆಕ್ಷನ್ ಬಂದಿದೆ. ಇದನ್ನು ಸಾರ್ವಜನಿಕರು ಎಲ್ಲರೂ ಮತ ಚಲಾಯಿಸ್ಬೇಕು ಅಂತ ನಾನು ಹೇಳ್ತೀನಿ. ದುಡ್ಡಿಗಾಗಿ ಯಾರೂ ಮತನ ಮಾರ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಯಾರು ಶಕ್ತಿ ಇದೆಯೋ ಅವ್ರಿಗೆ ಹಾಕಿ. ಮತ್ತು ಯಾರು ಕೆಲಸ ಮಾಡಿದ್ದಾರೆ, ಯಾರು ಕೆಲಸ ಮಾಡ್ತಾರೆ ಅಂತ ವ್ಯಕ್ತಿ ನೋಡಿಕೊಂಡು ನಿಮ್ಮ ಓಟು ಒಂದು ಚಲಾಯಿಸಿ ಮಾಡಿ. ಅಷ್ಟು ನಾನು ಹೇಳಬೇಡ ಹೊತ್ತು ನಾನು ಯಾವ ಕಾರಣಕ್ಕಾಗೋ ದುಡ್ಡು ಕೊಟ್ಟು ದುಡ್ಡು ತೊಗೊಂಡು ನೀನು ಓಟ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಸ್ವಂತ ಬುದ್ಧಿಯಿಂದ ಯಾರು ವ್ಯಕ್ತಿ, ಯಾವುದೇ ಪಕ್ಷ ಆಗಿರಲಿ, ಯಾವುದೇ ಆಗಿರಲಿ, ನಿಮ್ಮ ನೋಡಿಕೊಂಡು ನಿಮ್ಮ ವ್ಯಕ್ತಿಗೆ ತೋರ್ಕೆ ನೀವು ವೋಟ್ ಮಾಡಿ. ನಾನು ಅಷ್ಟನ್ನು ಹೇಳಬೇಡ ಅಷ್ಟೆ.
ಸರಿ ಸರ್, ಈ ಸಲ ನಿಮ್ಮ ಓಟು ಯಾರಿಗೆ ಸರ್?
ಅದನ್ನು ನಾ ನನ್ನ ಪರ್ಸ್ನಲ್ ಓಟನ್ನು ನಾನು ಯಾರು ಹೇಳೋಕ್ಕಾಗಲ್ಲ, ಸಾರಿ.
ಸರಿ ಸರ್, ಅದೇ ಸರಿ.
ಸತಿ ಎಲೆಕ್ಷನ್ ಬರ್ತಾ ಇದೆ, ಎಲ್ಲರಿಗೂ ಗೊತ್ತಿರೋ ಹಂಗೇನೆ ನರೇಂದ್ರ ಮೋದಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಖಂಡಿತ ಬಿ ಜೆ ಪಿಗೆ ಓಟ್ ಹಾಕಿ ಇನ್ನೊಂದು ಸತಿ ನರೇಂದ್ರ ಮೋದಿನ ಪ್ರೈಮ್ ಮಿನಿಸ್ಟರ್ ಮಾಡೋದಕ್ಕೆ ಇದು ಮಾಡಿ.
ನಾವು ಮೋದಿಯವ್ರಿಗೆ ಓಟ್ ಹಾಕ್ತೀವಿ. ಯಾಕಪ್ಪ ಅಂದರೆ ಮೋದಿಯವರು ನಮ್ಮ ದೇಶನ ತುಂಬ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ, ಆಯಿತಾ? ಏನು ಮೋದಿಯವರು ನಾವು ಓಟ್ ಹಾಕೋದು ನಾವು ಓಟ್ ಹಾಕೋದು ಜನತಾ ಇದಕ್ಕೆ ಪಾರ್ಟಿಗೆ, ಬಿ ಜೆ ಪಿಗೆ ನಾವು ಓಟ್ ಹಾಕೋದು. ಯಾಕೆಂದರೆ ಅವ್ರು ತುಂಬ ಹಾಂ ಬಿ ಜೆ ಪಿಗೆ ಓಟ್ ಹಾಕೋದು. ನಾವು ದೇಶ ಮೋದಿಯವರೇ ಬರ್ಬೇಕು ಪ್ರಧಾನಮಂತ್ರಿಯಾಗಿ, ಏನು ಬೇರೆ ಯಾರೂ ಬರೋಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂತ.
ನಾವು ಯಾವಾಗಲೂ ಬಿ ಜೆ ಪಿಗೆ ಹಾಕೋದು ಓಟು. ನಮ್ಗೆ ಮೋದಿನೇ ಬರ್ಬೇಕು ನಮಗೆ. ಅವರಿಂದಲೇ ನಮ್ಗೆ ಸಹಾಯ ಆಗ್ತಾ ಇರೋದು.